ಎಲ್ರಿಗೂ ನಮಸ್ಕಾರ ರೀ. Appajji Aduge Mane ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಯುಗಾದಿ ಸ್ಪೆಷಲ್ ಆಗಿ ಹೋಳ್ಗೆ ಸಾರು ಮಾಡೋ ರೆಸಿಪಿನ ಶೇರ್ ಮಾಡ್ಕೊಳತ್ತೇನೆ ರೀ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಇದು ನಮ್ಮೆಲ್ಲರಿಗೂ ಹೊಸ ವರ್ಷ, ಹಾಗಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳಂತ ಹೇಳ್ಬಿಡ್ತೇನೆ ರೀ. ಈ ಹೊಸ ವರ್ಷ ನಿಮ್ಮ ಜೀವನದಾಗ ಯಾವಾಗಲೂ ಹೊಸತನ್ನ ತರಲಿ, ಖುಷಿನ ತರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡತ್ತೇನೆ ರೀ. ಯುಗಾದಿ ಸ್ಪೆಷಲ್ ಹೋಳ್ಗೆ ಸಾರು ಇದನ್ನು ಮಾಡೋದು ಹೆಂಗೆ, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ಹೋಳ್ಗೆ ಸಾರು ಅಂತಂದ್ರೆ ಇದಕ್ಕೆ ಕಟ್ಟು ಇರಲೇಬೇಕ್ರಿ ನೋಡ್ರಿ. ಈಗ ಈಗ ಬ್ಯಾಳಿ ಕಟ್ಟಿಟ್ಕೊಂಡ್ರೆ ಹಂಗೆ ಮಸಾಲೆ ಪದಾರ್ಥನೂ ತೋರಿಸ್ಬಿಡ್ತೇನೆ ರೀ. ಮೂರು ಚಮಚದಷ್ಟು ಕೊತ್ತಂಬರಿ ಕಾಳು, ಎರಡು ಚಮಚದಷ್ಟು ಜೀರಿಗೆ, ಕಾಲು ಚಮಚದಷ್ಟು ಗಸಗಸೆ, ಅರ್ಧ ಚಮಚದಷ್ಟು ಮೆಂತ್ಯಕಾಳು, ಅರ್ಧ ಚಮಚದಷ್ಟು ಕಡಲೆಬೇಳೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಅರ್ಧ ಚಮಚದಷ್ಟು ಅಕ್ಕಿ, ಅರ್ಧ ಚಮಚದಷ್ಟು ಸಾಜೀರ, ಬಾಳೆ ಕೊಂಬು ಸ್ವಲ್ಪ, ಹಂಗೆ ಜಾಪತ್ರಿ ಸ್ವಲ್ಪ, ಮರಾಠ ಮೊಗ್ಗು, ಚಕ್ರ ಮೊಗ್ಗು, ಚಕ್ಕಿ ಒಂದು ಇಂಚಷ್ಟು ಚಕ್ಕಿ, ಒಂದು ನಾಲ್ಕು ಲವಂಗ, ಒಂದು ಎರಡು ಏಲಕ್ಕಿ, ಒಂದು ಸ್ವಲ್ಪ ಕಸೂರಿ ಮೇಥಿ, ಕಲ್ಲು ಹೂವು ಇಷ್ಟನ್ನು ಹಾಕಿನ್ರಿ. ಇದನ್ನೆಲ್ಲ ಸಪ್ ಸಪ್ರೇಟಾಗಿ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ. ಹಂಗೆ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಂಗೆ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ತೊಗೊಂಡೇನ್ರಿ. ಖಾರಕ್ಕೆ ಅನುಗುಣವಾಗಿ ನೀವು ಒಣಮೆಣ್ಸಿನ್ಕಾಯಿ ತೊಗೊಳ್ರಿ. ಹುಣಸೆ ಹಣ್ಣು ನೆನೆ ಇಟ್ಕೊಂಡೇನಿ. ಹಂಗೆ ಇದ್ರ ಜೊತೆಗೆ ನುಗ್ಗಿಕಾಯಿನೂ ಕೂಡ ನಾನು ಸಿಪ್ಪಿ ಎಲ್ಲ ತೆಗ್ದಿಟ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ತೆಂಗಿನಕಾಯಿ ಪೀಸಸ್ಸು ಮತ್ತು ಅರ್ಶಿಣ ಪುಡಿ, ಒಗ್ಗರಣೆಗೆ ಅಂಥೇಳಿ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ ತೊಗೊಂಡೇನಿ ರೀ. ಹಂಗೆ ಸ್ವಲ್ಪ ಎಣ್ಣೆ ಬೇಕಾಕತಿ, ಎಣ್ಣೆ ತೊಗೊಂಡೇನಿ. ಇಷ್ಟ ಐಟಮ್ಸ್ ಜಾಸ್ತಿ ಏನು ಇರಂಗಿಲ್ಲ ರೀ. ಈಗ ಇದನ್ನು ಮಾಡೋದು ಹೆಂಗೆ ಅಂತ ನೋಡ್ಕೊಂಬಿಡೋಣ ರೀ. ಮೊದಲು ನಾವು ಮಸಾಲೆ ಪದಾರ್ಥಗಳನ್ನ ಏನು ತೊಗೊಂಡಿದ್ವಿ ನೋಡ್ರಿ, ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಆ ಥರದ್ದು ಏನೂ ಹಾಕಂಗಿಲ್ಲ, ಹಂಗನ ಡ್ರೈ ರೋಸ್ಟ್ ಮಾಡ್ಕೋಬೇಕ್ರಿ. ಇದನ್ನು ಎಲ್ಲಿ ತನಕ ಅಂದ್ರೆ ಇದ್ರದ್ದು ಕಲರ್ ಎಲ್ಲ ಚೇಂಜ್ ಆಗಿ ಗಮ್ ಅಂತ ಪರಿಮಳ ಬರ್ಬೇಕ್ರಿ, ಅಲ್ಲಿ ತನಕ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಬಿಡೋಣ. ಗ್ಯಾಸ್ ಫ್ಲೇಮ್ ಬಂದ್ಬಿಟ್ಟು ಸಣ್ಣಕ್ಕನ ಇರಲಿ, ಸ್ವಲ್ಪ ಸಣ್ಣಕ್ಕೆ ಇಟ್ಕೊಂಡ ಮಾಡಿರಿ, ಒಳ್ಳೆ ಹದವಾಗಿ ಚೆನ್ನಾಗಿ ಬೇಯ್ತವು. ಈಗ ನೋಡ್ರಿ, ನಾನು ಚೆನ್ನಾಗಿ ಇದನ್ನು ಹುರ್ಕೊಂಡ್ರಿ, ನಿಮ್ಗೆ ಹತ್ರದಿಂದನೂ ತೋರಿಸ್ತೀನಿ. ಗಮ್ ಅಂತ ಹೇಳಿ ಪರಿಮಳ ಬೇರೆ ಬರಾಕತ್ತೈತಿ. ಇಷ್ಟು ಗಮ್ ಅಂತ ಪರಿಮಳ ಬಂತಲ್ಲ ಅಂದ್ರೆ ಹೋಳ್ಗೆ ಸಾರು ಸೂಪರ್ ಅಂತನ ಹೇಳಿ ಅರ್ಥ ರೀ. ನೋಡ್ರಿ, ಯಾವುದೇ ಕಾರಣಕ್ಕೂ ಸೀದ್ಸಕ್ಕೆ ಹೋಗ್ಬ್ಯಾಡ್ರಿ. ಒಂದು ಸ್ವಲ್ಪ ಸೀದಿದ್ವು ಅಂತಂದ್ರೆ ಹೋಳ್ಗೆ ಸಾರಿನ ಟೇಸ್ಟ ಕೆಟ್ಟು ಹೋಕೈತಿ. ಅದ್ರ ಮುಂದೆ ನಿಂತ್ಕೊಂಡು ಆದಷ್ಟು ಫ್ರೈ ಮಾಡಿರಿ. ನೋಡ್ರಿ, ಇಷ್ಟು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಡು ಅದನ್ನು ನಾನೊಂದು ಮಿಕ್ಸಿ ಜಾರಿಗೆ ತಗೊಂಡೇನಿ ರೀ. ನೆಕ್ಸ್ಟ್ ಒಣಮೆಣ್ಸಿನ್ಕಾಯಿ ಹಾಕ್ಕೊಂತೀನಿ ರೀ. ಒಣಮೆಣ್ಸಿನ್ಕಾಯಿನೂ ಅಷ್ಟೇ ಸ್ವಲ್ಪ ಹೊತ್ತು ಡ್ರೈ ರೋಸ್ಟ್ ಮಾಡಿರಿ. ಆಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡಿ ತೆಗೆದ್ರೆ ಸಾಕ್ರಿ. ಎಣ್ಣೆ ಹಾಕಿದ್ಮೇಲೆ ಮತ್ತೊಂದು ಒಂದೆರಡು ಎರಡು ಸೆಕೆಂಡ್ ಫ್ರೈ ಮಾಡಿದ್ರೆ ಸಾಕಾಕೈತ್ರಿ, ಜಾಸ್ತಿ ಹೊತ್ತೇನಿಲ್ಲ. ನೋಡ್ರಿ, ಒಂದು ಕಾಲು ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಂಡನಿ. ಎಣ್ಣೆ ಹಾಕ್ಕೊಂಡು ಮತ್ತೆ ಇದನ್ನು ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ. ಎಣ್ಣೆ ಹಾಕಿರ್ತವಲ್ಲ, ಎಣ್ಣೆ ಎಲ್ಲ ಮೆಣಸಿನ್ಕಾಯಿಗೂ ಹಿಡೀಲಿ ಅಂತ ಹೇಳಿ ಅಷ್ಟೇ ರೀ. ಈಗ ಇದನ್ನು ಕೂಡ ಫ್ರೈ ಮಾಡಿ ತಕ್ಕೊಂಬಿಡೋಣ. ಒಣಮೆಣ್ಸಿನ್ಕಾಯಿ ನಿಮ್ಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ರಿ. ನಾನು ಹಾಕ್ಕೊಂಡಿರೋ ಒಣಮೆಣ್ಸಿನ್ಕಾಯಿ ಮೀಡಿಯಮ್ ಖಾರ ಐತಿ ಅಂತೇಳಿ ಇಷ್ಟ ಹಾಕ್ಕೊಂಡಿನಿ ರೀ. ನಮ್ಮ ಮನ್ಯಾಗ ಹೋಳ್ಗೆ ಸಾಂಬಾರು ಭಾಳ ಇಷ್ಟಪಡ್ತಾರೆ, ಹಾಗಾಗಿ ಸ್ವಲ್ಪ ನಾವು ಜಾಸ್ತಿ ಕ್ವಾಂಟಿಟಿ ಒಳಗನ ಹೋಳ್ಗೆ ಸಾರು ಮಾಡ್ಕೊಂಡಿರ್ತೀವಿ. ಈಗ ಇದನ್ನು ತೆಗೆದು ಅದ ಬಾಣಲೆಗೆ ಎಣ್ಣೆ ಏನು ತೊಗೊಂಡಿದ್ವಿ ನೋಡ್ರಿ, ಅಷ್ಟೂ ನಾನು ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕರಿಬೇವು ಇಷ್ಟು ಹಾಕೊಂಬಿಡ್ತೇನೆ ರೀ. ಕೊತ್ತಂಬರಿ ಸೊಪ್ಪು ಈಗ ಹಾಕಂಗಿಲ್ಲ, ಅದನ್ನು ಲಾಸ್ಟಿಗೆ ಹಾಕ್ಯಣಕ್ಕೆ ಬರ್ತೈತಿ ಅಂತೇಳಿ ಇಷ್ಟನ್ನು ಹಾಕ್ಕೊಂಡು ಈರುಳ್ಳಿದು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಬಿಡೋಣ್ರಿ. ಇದು ಫ್ರೈ ಆಗೋದ್ರೊಳಗೆ ಇದಕ್ಕಿಂತ ಮುಂಚೆ ಹುರಿದಿರೋಂಥ ಮಸಾಲೆ ಪದಾರ್ಥಗಳು ಮತ್ತು ಒಣಮೆಣ್ಸಿನ್ಕಾಯ್ದು ಏನಿತ್ತು ನೋಡ್ರಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕ್ಲಂಗೆ ಹಂಗೆ ಪೌಡ್ರ್ ರೆಡಿ ಮಾಡ್ಕೊಂಬಿಡೋಣ. ಇದಿಷ್ಟು ಒಂದು ಸ್ವಲ್ಪ ಚೆನ್ನಾತ್ನಂಗೆ ಬೇಯೋದ್ರೊಳಗೆ ಅದಿಷ್ಟು ಮಾಡ್ಕೊಂಬಿಡ್ತೀನಿ. ಅದನ್ನು ಅಷ್ಟೇ ರೀ, ಸ್ವಲ್ಪ ಲೈಟ್ ಬಿಸಿ ಇದ್ದಂಗನ ಹಾಕ್ರಿ, ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಡ್ರಿ. ಒಣಮೆಣ್ಸಿನ್ಕಾಯಿ ಅಷ್ಟು ನೈಸಾಗಿ ಪೌಡ್ರ್ ಆಗಂಗಿಲ್ಲ, ತರಿ ತರಿಯಾಗಿ ಉಡ್ಕೊಂಬಿಡ್ತೈತೆ. ಹಾಗಾಗಿ ಮತ್ತೆ ನೀವು ಜಾಸ್ತಿ ಹೊತ್ತು ಮಿಕ್ಸಿ ಮಾಡ್ಬೇಕಾಕತ್ರಿ. ಹಂಗಾಗಿ ಬಿಸಿ ಇದ್ದಂಗನ ಹಾಕ್ಕೊಂಬಿಡ್ರಿ, ಬೇಗನ ಅದು ಪೌಡ್ರ್ ಆಗಿಬಿಡ್ತೈತ್ರಿ. ಈಗ ನೋಡ್ರಿ, ಇದು ಇಷ್ಟು ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಂಡು ಇದಕ್ಕೆ ಅರ್ಶಿನ ಪುಡಿ ಹಾಕ್ಕೊಂಬಿಡಣ್ರಿ. ನೀವೇನಾರ ಒಣಮೆಣ್ಸಿನ್ಕಾಯಿ ಬಳಸಲಿಲ್ಲ ಅಂತಂದ್ರೆ ಈ ಮೂಮೆಂಟ್ನಾಗ ಈಗ ನಾನು ಅರ್ಶಿನ ಪುಡಿ ಹಾಕಿದ್ರು ನೋಡ್ರಿ, ಇದೇ ಮೂಮೆಂಟ್ನಾಗ ಖಾರ ಪುಡಿ ಕೂಡ ಬಳಸ್ಬೋದು ರೀ. ಆದ್ರೆ ಹೋಳ್ಗೆ ಸಾರಿಗೆ ನಾವು ಆದಷ್ಟು ಒಣಮೆಣ್ಸಿನ್ಕಾಯಿ ಮತ್ತು ಮಸಾಲೆ ಪದಾರ್ಥಗಳನ್ನ ಹುರಿದು ಮಾಡಿದ್ರೆ ಅದ್ರ ಟೇಸ್ಟ್ ಎಕ್ಸ್ಟ್ರಾ ಅನ್ನೋ ಥರ ಇರ್ತೈತಿ, ಚೆನ್ನಾಗಿರ್ತೈತಿ ರೀ. ಹಂಗೆ ತೆಂಗಿನಕಾಯಿ ಪೀಸಸ್ ತೊಗೊಂಡಿದ್ದೆ ನಾನು, ಮೀಡಿಯಮ್ ಕಾಯಿ ಒಳಗೆ ಅರ್ಧ ಬಟ್ಲಷ್ಟು ಪೂರ್ತಿ ಹಾಕೇನಿ ರೀ. ಹಂಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾತ್ನಂಗೆ ಫ್ರೈ ಮಾಡ್ಕೊಂಬಿಡಣ್ರಿ. ಫ್ರೈ ಮಾಡ್ಕೊಂಡು ಇದನ್ನು ಗ್ಯಾಸ ಆಫ್ ಮಾಡ್ಕೊಂಡ್ರಿ. ನಾ ಅರ್ಶಿನ ಪುಡಿ ಹಾಕಿದ್ಮೇಲೆನ ಗ್ಯಾಸ್ ಆಫ್ ಮಾಡ್ಕೊಂಡೆ. ಆ ಎಣ್ಣೆ ಏನು ಬಿಸಿ ಇರ್ತೈತೆ ನೋಡ್ರಿ, ಅದ್ರೊಳಗನ ಇದು ಫ್ರೈ ಆಗ್ಬೇಕಷ್ಟೇ ರೀ. ಜಾಸ್ತಿ ಹೊತ್ತು ಅದನ್ನು ಫ್ರೈ ಮಾಡೋಕೆ ಹೋಗ್ಬೇಡ್ರಿ, ಇದು ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡಣ್ರಿ. ಈಗ ನಾವು ನುಗ್ಗಿಕಾಯಿನ ಬೇಯಾಕಿಡ್ಬೇಕಲ್ರಿ, ಹಾಗಾಗಿ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಹಂಗೆ ಉಪ್ಪು ಹಾಕ್ಬಿಡಣ್ರಿ. ಉಪ್ಪು ಹಾಕಿದ್ರೆ ನುಗ್ಗಿಕಾಯಿ ಬೇಗ ಬೇಯ್ತು, ಹಂಗೆ ಒಳಗಡೆ ಉಪ್ಪು ಹಿಡ್ದಿರ್ತೈತಿ. ಸಾರು ಊಟ ಮಾಡೋ ಹೊತ್ನ್ಯಾಗ ನುಗ್ಗಿಕಾಯಿಗೆ ಉಪ್ಪು ಇರಂಗಿಲ್ಲ, ಹಂಗಾಗ್ಬಿಡ್ತೈತೆ ಅದು. ಹಾಗಾಗಿ ಈಗ ನುಗ್ಗಿಕಾಯಿ ಹಾಕ್ಕೊಂಡು ನುಗ್ಗಿಕಾಯಿನೂ ಕೂಡ ನಾನು ಬೇಯಕ್ಕೆ ಹಾಕ್ಕೊಂಡ್ಬಿಟ್ಟೇನಿ ರೀ. ನಾನು ನಿಮ್ಗೆ ಹೇಳಿದೆ ಯುಗಾದಿ ಸ್ಪೆಷಲ್ ಸಾರು, ಒಬ್ಬ ಹೋಳ್ಗೆ ಸಾರು ಅಂತ ಹೇಳಿ. ಯಾಕಂತಂದ್ರೆ ಯುಗಾದಿ ಸೀಸನ್ ಒಳಗೆ ನಮಗೆ ನುಗ್ಗಿಕಾಯಿ ಸಿಗ್ತವೆ. ಈಗ ಎಲ್ಲ ಸೀಸನ್ ಒಳಗೂ ಎಲ್ಲ ತರಕಾರಿ ಎಲ್ಲ ಹಣ್ಣು ಸಿಗ್ತವೆ ರೀ. ಆದ್ರೆ ನಮ್ಗೆ ಹಿಂದಿನಿಂದನೂ ನಡ್ಕೊಂಬಂದಿರೋದಂದ್ರೆ ಇಂತಿಂಥ ಸೀಸನ್ನಾಗ ಇಂತಿಂಥದ್ದು ಸಿಗ್ತೈತಿ. ಆದ್ರೆ ಈ ಸೀಸನ್ನಾಗ ಸಿಗೋ ಅಷ್ಟು ಟೇಸ್ಟ್ ಬೇರೆ ಯಾವ ಸೀಸನ್ನಾಗೂ ಸಿಗಂಗಿಲ್ಲ ರೀ. ಈ ಸೀಸನ್ನಾಗ ನುಗ್ಗಿಕಾಯಿ ಭಾಳ ಟೇಸ್ಟ್ ಇರ್ತೈತಿ. ಹಾಗಾಗಿ ಇದು ಯುಗಾದಿ ಸ್ಪೆಷಲ್ ಹೋಳ್ಗೆ ಸಾರು ಅಂಥೇಳಿ ಕರಿತೀವಿ. ಕೆಲವೊಬ್ಬರು ನುಗ್ಗಿಕಾಯಿ ಹಾಕಂಗಿಲ್ಲ ರೀ ಸಾರಿಗೆ. ಆದ್ರೆ ಈ ಯುಗಾದಿ ಟೈಮ್ ಒಳಗೆ ನಮ್ಮ ಕಡೆಗೆ ಎಲ್ಲರೂ ನುಗ್ಗಿಕಾಯಿ ಹಾಕಿನ ಹೋಳ್ಗೆ ಸಾರು ಮಾಡ್ತಾರೆ. ಅದಕ್ಕೋಸ್ಕರ ನಾ ಯುಗಾದಿ ಸ್ಪೆಷಲ್ ಹೋಳ್ಗೆ ಸಾರು ಅಂತ ಹೇಳಿ ಕರೆದಿದ್ರಿ. ಈಗ ಬೆಲ್ಲ ಏನಿತ್ತು ಅದನ್ನು ನಾನು ಬ್ಯಾಳಿ ಕಟ್ಟಿ ಹಾಕ್ಕೊಂಡೇನಿ ರೀ. ಹಂಗೆ ಪೌಡ್ರು ಕೂಡ ರೆಡಿ ಮಾಡ್ಕೊಂಬಂದೇನಿ ರೀ. ನೀವು ನೋಡಾಕತ್ತಿರ್ಬೇಕು ಎಷ್ಟು ನೈಸಾಗಿ ಪೌಡ್ರ್ ಆಕೈತಿ ಅಂಥೇಳಿ. ಎಲ್ಲೂ ಕೂಡ ಒಣಮೆಣ್ಸಿನ್ಕಾಯ್ದು ಸಿಪ್ಪಿ ಅನ್ನೋ ಥರ ಇಲ್ಲ, ಸ್ವಲ್ಪ ಬಿಸಿ ಇದ್ದಂಗನ ಹಾಕಿದ್ದೆ. ಈಗ ಕಂಪ್ಲೀಟಾಗಿ ತಣ್ಣಗಾಗೈತೆ ರೀ ಇದು. ಇದನ್ನೀಗ ನಾವು ಮಿಕ್ಸಿ ಮಾಡ್ಕೊಂಬಿಡೋಣ. ಮಿಕ್ಸಿ ಜಾರಿಗೆಲ್ಲ ಹಾಕಿ ನೈಸಾಗಿ ಗಂಧದಂಗೆ ರುಬ್ಕೋಬೇಕ್ರಿ, ತರಿ ತರಿಯಾಗಿ ಮಾಡೋಕೆ ಹೋಗ್ಬೇಡ್ರಿ. ನೋಡಿರಿ, ಈಗ ನಾನು ಇದನ್ನು ರುಬ್ಕೊಂಬಂದ್ಬಿಡ್ತೀನಿ. ನೋಡಿರಿ, ಇಷ್ಟು ಗಂಧದಂಗೆ ಇದನ್ನು ರುಬ್ಕೊಂಬಂದನ್ರಿ. ಫಸ್ಟಿಗೆ ನೀವು ಪೌಡ್ರ್ ಮಾಡಿ ಇಟ್ಕೊಂಡಿದ್ರಿ ಅಂತಂದ್ರೆ ಮಸಾಲೆ ಹಾಕಿದ್ಮೇಲೆ ನೀವು ಜಾಸ್ತಿ ಹೊತ್ತು ರುಬ್ಬೋದಿರಂಗಿಲ್ಲ. ಈರುಳ್ಳಿ ಅದನ್ನೆಲ್ಲ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ರುಬ್ಬೋದಿರಂಗಿಲ್ಲ ರೀ. ಈಗ ಅದನ್ನು ಸೈಡಿಗೆ ಇಟ್ಕೊಂಡು ಬ್ಯಾಳಿ ಕಟ್ಟೇನಿತ್ತು ನೋಡ್ರಿ, ಅದಕ್ಕೆ ನಾವು ಹುಣಸಿ ಹುಳಿದು ರಸ ಹಾಕ್ಬಿಡೋಣ. ನಾನು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಕಿವುಚಿ ಎಲ್ಲ ರಸ ತೆಗೆದು ಇಟ್ಕೊಂಡೇನಿ ರೀ. ಹಂಗೆ ಅದ್ರ ಜೊತೆಗೆ ಬೇಯಿಸಿರೋಂಥ ನುಗ್ಗೆಕಾಯಿನೂ ಕೂಡ ಹಾಕ್ಕೊಂಬಿಡೋಣ ರೀ. ನೋಡಿರಿ, ನುಗ್ಗೆಕಾಯಿ ಹಿಂಗೆ ಒತ್ತಿದ ತಕ್ಷಣ ಹಿಂಗೆ ಓಪನ್ ಆಗ್ಬೇಕು. ಇಷ್ಟು ಬೇಯಿಸಿದ್ರೆ ಸಾಕು, ರಾಡಾಗಂಗೆ ಬೇಯ್ಸಕ್ಕೆ ಹೋಗ್ಬೇಡ್ರಿ. ಈಗ ಬೇಯಿಸಿರೋಂಥ ನುಗ್ಗೆಕಾಯಿನೂ ಕೂಡ ಹಾಕ್ಕೊಂಬಿಡ್ತೇನೆ ರೀ. ಇದ್ರ ಜೊತೆಗೆ ರುಬ್ಬಿರೋಂಥ ಮಸಾಲೆನೂ ಕೂಡ ಹಾಕ್ಕೊಂಬಿಡೋಣ ರೀ. ಈಗ ರುಬ್ಬಿರೋ ಮಸಾಲೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಕುದಿಯಾಕೆ ಇಟ್ಬಿಟ್ವಿ ಅಂತಂದ್ರೆ ಚೆನ್ನಾಗಿ ಕುದಿ ಬಂದ್ಮೇಲೆ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಬಿಡೋದ್ರಿ. ಈಗ ನೋಡಿರಿ, ಮಸಾಲೆನ ನಾ ಹಾಕ್ಕೊಳತ್ತೇನೆ. ಅಷ್ಟನ್ನು ಹಾಕ್ಕೊಂಡು ನಮಗೆ ನೀರಿನ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ನೋಡಿ ನೀರು ಹಾಕ್ಕೋಬೇಕಾಕತ್ರಿ. ಫಸ್ಟು ಇದನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರಿನ ಕ್ವಾಂಟಿಟಿ ನೋಡ್ಕೊಂಬಿಡೋಣ್ರಿ, ಮಸಾಲೆ ಎಷ್ಟು ಹಿಡ್ದೈತಿ ಅಂಥೇಳಿ. ನೋಡಿರಿ, ಇಷ್ಟು ಇದಕ್ಕೆ ಇನ್ನೊಂದು ಸ್ವಲ್ಪ ಗಟ್ಟಿ ಐತಿ. ಹೋಳ್ಗೆ ಸಾರು ಕುದಿಸಿ ಕುದಿಸಿದಷ್ಟು ಗಟ್ಟಿನ ಬರ್ತೈತಿ. ಹಾಗಾಗಿ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಅಂದ್ರೆ ಮಿಕ್ಸಿ ಜಾರ್ನ ತೊಳೆದು ನೀರನ್ನ ಹಾಕ್ಕೊಂಬಿಡ್ತೇನೆ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಬಿಡ್ತೀನಿ ರೀ. ಹಂಗೆ ಎಲ್ಲರ ತಲ್ಲೂ ಒಂದು ಹಂಬಲ್ ರಿಕ್ವೆಸ್ಟ್ ರೀ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಯಾರು ಫಸ್ಟ್ ಟೈಮು ಹೋಳ್ಗೆ ಮಾಡತ್ತೀರಿ, ಹೋಳ್ಗೆ ಸಾರು ಮಾಡತ್ತೀರಿ, ಅವೆರಡೂ ವಿಡಿಯೋನ ನನಗೆ ಆಲ್ರೆಡಿ ಶೇರ್ ಮಾಡೇನಿ ರೀ. ನಿನ್ನೆ ವಿಡಿಯೋದೊಳಗೆ ನಾನು ಹೋಳ್ಗೆ ರೆಸಿಪಿ ಶೇರ್ ಮಾಡೇನಿ ರೀ, ಅದನ್ನು ಕೂಡ ನೋಡಿರಿ. ಯಾರು ಫಸ್ಟ್ ಟೈಮ್ ಹೋಳ್ಗೆ ಮಾಡಾಕತ್ತಿರ್ತೀರಿ ಅವ್ರಿಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಹೋಳ್ಗೆ ಮಾಡೋದು ಹೆಂಗೆ ಅಂತ ಹೇಳೇನಿ ರೀ. ಹಂಗೆ ಹೋಳ್ಗೆ ಸಾರನ್ನು ಕೂಡ ಹೆಂಗೆ ಮಾಡೋದಂತೇಳಿ ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡೇನಿ ರೀ. ಹಾಗಾಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ನೋಡಿರಿ, ಚೆನ್ನಾಗಿ ಕುದಿ ಬರತೈತ್ರಿ. ಇದಕ್ಕೆ ಉಪ್ಪು ಅದೆಲ್ಲ ಹಾಕೇ ಇಟ್ಟಿದ್ದೆ ನಾನು. ಕುದಿ ಬಂದಾಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಂಬಿಡಣ್ರಿ. ನಾನು ಇಲ್ಲೊಂದು ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೆ. ಎಣ್ಣೆ ಕಾ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಸಾಸಿವೆ ಹಾಕೇನ್ರಿ. ನೋಡಿರಿ, ಅದ್ರೊಳಗೆ ಬಿದ್ದದ್ದು ಒಣಮೆಣ್ಸಿನ್ಕಾಯ್ದು ಬೀಜ ನಾನೆಲ್ಲ ಒಂದೇ ಪ್ಲೇಟ್ನಾಗ ರೆಡಿ ಮಾಡಿ ಇಟ್ಕೊಂಡಿದ್ದು ನೋಡಿರಿ. ಹಾಗಾಗಿ ಬೀಜ ಬಿದ್ದವು, ಮತ್ತು ಎಕ್ಸ್ಟ್ರಾ ಏನೂ ಹಾಕಿಲ್ಲ. ಸಾಸ್ವೆ ಚಿಟಪಟ ಅಂದ ತಕ್ಷಣ ಇದಕ್ಕೆ ಒಣಮೆಣ್ಸಿನ್ಕಾಯಿ, ಸಾಸ್ವೆ ಮತ್ತು ಜಜ್ಜಿರೋಂಥ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಬಿಡಣ್ರಿ. ಬೆಳ್ಳುಳ್ಳಿದು ಘಮ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಂಬಿಡ್ರಿ. ನೋಡಿರಿ, ಗ್ಯಾಸಿನ ಫ್ಲೇಮ್ ನಾನು ಸಣ್ಣಕನ ಇಟ್ಟೀನಿ. ಸಣ್ಣಕನ ಇಟ್ಕೊಂಡು ಇದನ್ನು ಘಮ ಬರೋ ತನಕ ಫ್ರೈ ಮಾಡ್ಕೊಂಬಿಡ್ರಿ. ಘಮ ಬಂದ ತಕ್ಷಣ ಇದನ್ನು ತೆಗೆದು ಸಾರಿಗೆ ಹಾಕ್ಬಿಟ್ವಿ ಅಂತಂದ್ರೆ ಸಾರಿಂದ ಟೇಸ್ಟ್ ಎಕ್ಸ್ಟ್ರಾ ಲೆವೆಲ್ ಅನ್ನಂಗೆ ಆಗ್ಬಿಡ್ತೈತ್ರಿ. ಈಗ ನೋಡ್ರಿ ಕುದಿಯಾಕತ್ತಿರ ಅಂತ ಸಾರಿಗೆ ನಾನು ಒಂದು ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ ರೀ. ಇಷ್ಟರೇ ಹೋಳ್ಗೆ ಸಾರು ಭಾಳ ಸಿಂಪಲ್ ಇರ್ತೈತಿ, ಜಾಸ್ತಿ ಏನು ಇರಂಗಿಲ್ಲ ರೀ. ಸ್ವಲ್ಪ ಕೈ ಹಿಡಿತೈತೆ ಅಷ್ಟೇ ರೀ. ಮಸಾಲೆ ಐಟಮ್ ಎಲ್ಲ ನಾವು ಕರೆಕ್ಟಾಗಿ ಹಾಕ್ಕೊಂಡ್ಬಿಟ್ಟಿದ್ವಿ ಅಂತಂದ್ರೆ ಹೋಳ್ಗೆ ಸಾರೊಳಗೆ ಗಮ್ ಅಂಥೇಳಿ ಬರತೈತಿ. ನನಗಂತೂ ಈಗ ಯಾವಾಗ ಸಾಂಬಾರು ರೆಡಿ ಆಕೈತಿ, ಯಾವಾಗ ಕುಡಿತೀನಿ ಅಂಥೇಳಿ ವೇಟ್ ಮಾಡತ್ತಿದ್ರಿ. ಅಷ್ಟು ರುಚಿಯಾಗಿ ಅಷ್ಟು ಗಮ್ ಅಂಥೇಳಿ ಪರಿಮಳ ಬರಾಕತ್ತೈತ್ರಿ. ಈಗ ಇದನ್ನು ಸರ್ವ್ ಮಾಡ್ಕೊಂಬಿಡಣ್ರಿ. ಬಿಸಿ ಬಿಸಿ ರೈಸಿಗೆ ಒಂಚೂರು ತುಪ್ಪ ಹಾಕ್ಕೊಂಡು ಸೈಡಿಗೆ ಹೋಳ್ಗೆ ಸಾಂಬಾರು ಹಾಕ್ಕೊಂಡು ಊಟ ಮಾಡತ್ತಿದ್ವಿ ಅಂತಂದ್ರೆ ಒಂದು ಗಂಗಾಳಲ್ರಿ, ನಿಜವಾಗ್ಲೂ ಎರಡು ಗಂಗಾಳ ಊಟ ಮಾಡ್ಬೋದ್ರಿ, ಅಷ್ಟು ಚೆನ್ನಾಗಿರ್ತೈತ್ರಿ ಈ ಹೋಳ್ಗೆ ಸಾರು. ಯಾರ್ಯಾರೆಲ್ಲ ಈ ವಿಡಿಯೋ ನೋಡತ್ತೀರಿ ನೀವು ಕೂಡ ಈ ಮೆಥಡ್ನ್ಯಾಗ ಟ್ರೈ ಮಾಡಿರಿ. ಹಂಗೆ ನೀವು ಹೆಂಗೆ ಮಾಡ್ತೀರಿ ಅದನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಸಿಗೋಣ್ರಿ ಇಂಥದ ಇನ್ನೊಂದು ವಿಡಿಯೋ ಜೋಡಿ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.